ನಾವಲ್ಲಿ ಕ್ಲೋಸ್ ಸ್ಪಾಟಿಗೆ ರೀಚ್ ಆಗುವಾಗ ನಮ್ಮ ಜಿ ಪಿ ಎಸ್ ಎಲ್ಲ ಫೇಲ್ಯೂರ್ ಆಗೋಯ್ತು. ಗನ್ ಶಾಟ್ ಸ್ಟಾರ್ಟ್ ಆಯ್ತು ಅಲ್ಲಿಂದ. ಬೇಕಾದ ಔಷಧಿಗಳನ್ನ ತೊಗೊಂಡು ಹೋಗಿರಲಿಲ್ಲ. ರಾತ್ರಿ ಅವ್ರನ್ನ ಏರ್ ಲಿಫ್ಟ್ ಮಾಡಬೇಕಾಯ್ತು. ಬಹುಶಃ ನಾವು ಬಂದಿರೋದು ವಾಪಸ್ ಬಂದಿರೋದೇ ಹೆಚ್ಚು ಅಂತ ಹೇಳ್ಬೋದು. ಎವ್ರಿ ಇಯರ್ ನಾನು ಸುಮಾರು ಒಂದು ಎರಡರಿಂದ ಎರಡೂವರೆ ಲಕ್ಷ ಮೈಲ್ಸ್ ಟ್ರಾನ್ಸ್ಫರ್ ಮಾಡಿ ನಾನು ಟ್ರಾವೆಲ್ ಮಾಡ್ತೀನಿ. So suddenly engine got into problem. So the pilot said that you know I think I have no choice, ನನಗೆ ಯಾವ ರೀತಿಯಲ್ಲೂ ಫ್ಲೈಟನ್ನು ಪ್ರೊಟೆಕ್ಟ್ ಮಾಡೋಕೆ ಆಗ್ತಾ ಇಲ್ಲ ಅಂತ ಹೇಳ್ದ ಅವನು. So what luck worked that time. So we were about to touch the sea, he took off.
ಒಟ್ಟಾರೆ ವಿಶ್ವದಾದ್ಯಂತ ನೀವು ಯಾವ್ಯಾವ ಸಂಸ್ಥೆಗಳನ್ನ ಪ್ರತಿನಿಧಿಸ್ತೀರಿ ಅಥವಾ ಯಾವ ಸಂಸ್ಥೆಯಲ್ಲಿ ಮುಖ್ಯಸ್ಥರಾಗಿ ಜವಾಬ್ದಾರಿ ನಿರ್ವಹಿಸ್ತೀರಿ?
Thank you. ನಾನು of course Vance Chemistry, I am the chairman and founder of the Vance Chemistry. Vance Chemistry ಸಿಂಗಪೂರ್ಲಿದೆ. Vance chemistry ಇನ್ನು ಬೇರೆ ಬೇರೆ ದೇಶಗಳಲ್ಲೂ ಕೂಡ ಬ್ರಾಂಚಸ್ ಇದೆ, ಇಂಡಿಯಾದಲ್ಲೂ ಕೂಡ ಇದೆ. ಅದೇ ರೀತಿ ಇನ್ನೊಂದು ಸಂಸ್ಥೆ ಸ್ಟಾರ್ಟ್ ಮಾಡಿದ್ದೀವಿ ನಾವು ಅಮೇರಿಕದಲ್ಲಿ, ಫೀನಿಕ್ಸ್ ಅರಿಜೋನಾದಲ್ಲಿ. ಅಲ್ಲಿ ನಾನು president and chief technology officer ಆಗಿದ್ದೀನಿ ಅಮೇರಿಕದಲ್ಲಿ. ಅದೇ ರೀತಿ ಬೇರೆ ಬೇರೆ ಇಂಟರ್ನ್ಯಾಷನಲ್ ಸಂಸ್ಥೆಗಳಲ್ಲಿ ಕೂಡ ನಾನು ಬೋರ್ಡ್ ಡೈರೆಕ್ಟರಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಉದಾಹರಣೆಗೆ ವಾಷಿಂಗ್ಟನಲ್ಲಿ ಸಿರಿ ಅಂತ ಇದೆ, which is related to the electronics recycling policy making body, Sustainable Electronics Recycling International ಅಂತ ಹೇಳ್ಬಿಟ್ಟು. So it is a global body where I am the only director from Asia as an ambassador. ಅದೇ ರೀತಿ ಯುರೋಪ್ನಲ್ಲಿ I E R C ಅಂತ ಇದೆ, ಇಂಟರ್ನ್ಯಾಷನಲ್ ಎಲೆಕ್ಟ್ರಾನಿಕ್ಸ್ ರೀಸೈಕ್ಲಿಂಗ್ ಅಸೋಸಿಯೇಷನ್ ಅಂತ, ಅದರಲ್ಲೂ ಕೂಡ ಸ್ಟೀರಿಂಗ್ ಮೆಂಬರು. ಹಾಗೆ ಸಿಂಗಪೂರ್ಲಿ ಬೇರೆ ಬೇರೆ ಕಮಿಟಿಗಳಲ್ಲೂ ಕೂಡ ನಾನು ಇದ್ದೀನಿ. ವೇಸ್ಟ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಕಮಿಟಿ ಇರ್ಬೋದು, ಅಥವಾ ಟೆಕ್ನಾಲಜಿ ಆ್ಯಂಡ್ ಇನ್ನೋವೇಷನ್ ಕಮಿಟಿ ಇರ್ಬೋದು, ಹಾಗೆ ಹಲವಾರು ಇದರಲ್ಲಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ.
ಸರ್, ನೀವು ಈ ವಿದೇಶಕ್ಕೆಲ್ಲ ಹೋದಾಗ ಒಂದಷ್ಟು ವಿಶೇಷ ಅನುಭವಗಳಾಗಿರುತ್ತೆ. ಅಂತ ವಿಶೇಷ ಒಂದು ಅನುಭವಗಳೊಂದಷ್ಟು ಹಂಚಿಕೊಳ್ಬೋದು?
ಕೆಲವು ಸಾರಿ ಒಳ್ಳೆಯ ಅನುಭವಗಳು ಇದೆ, ಬೇಕಾದಷ್ಟು ಒಳ್ಳೆಯ ಅನುಭವಗಳೇ ಜಾಸ್ತಿ ಇರೋದು. ಕೆಲವು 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 ಅನುಭವಗಳು ಬಹಳ ನೆಗೆಟಿವ್ ಆಗಿ ಇರುತ್ತೆ. ಉದಾಹರಣೆಗೆ ನಾನು ಹೇಳ್ಬೇಕಂದ್ರೆ ಕೆಂಬೋಡಿಯಾದಲ್ಲಿ ಒಂದು ಸರಿ ನಾನು ಹಾಗೂ ಗ್ರೂಪ್ ಆಫ್ ಫ್ರೆಂಡ್ಸ್ ನಾವು ಕೆಂಬೋಡಿಯಾದಲ್ಲಿ ಮೈನಿಂಗ್ ಎಕ್ಸ್ಪ್ಲೋರೇಷನ್ ಮಾಡೋಕ್ಕೆ ಹೋದ್ವು. ಈಗ ಗೋಲ್ಡ್ ಇದೆ ಅಂತ ಹೇಳಿದ್ರು, ಅದನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋದಾಗ ಸುಮಾರು ಮಿಲ್ಟ್ರಿ ಜೊತೆ ಹೋಗಿದ್ದು ನಾವು ಕಾಡಿಗೆ. ಒಂದು ಹತ್ತು ಹದಿನೈದು ಬೈಕ್ ತೊಗೊಂಡು ಹೋಗಿ ಸುಮಾರು ಒಂದು ನಾಲ್ಕಾರು ಸಣ್ಣ ಸಣ್ಣ ಹಳ್ಳಗಳಿಂದ ಹಿಡಿದು ಹೊಳೆಗಳನ್ನು ದಾಟಿ ಹೋಗಬೇಕಂತ ಪರಿಸ್ಥಿತಿ ಬಂದಿತ್ತು. ನಾವಲ್ಲಿ ಕ್ಲೋಸ್ ಸ್ಪಾಟಿಗೆ ರೀಚ್ ಆಗುವಾಗ ನಮ್ಮ ಜಿ ಪಿ ಎಸ್ ಎಲ್ಲ ಫೇಲ್ಯೂರ್ ಆಗೋಯ್ತು.
ಕೊನೆಗೆ ಮಿಲ್ಟ್ರಿಯವರಿಗೆಲ್ಲ ಏನು ಬೇರೆ ರೀತಿಯಲ್ಲಿ ಕನೆಕ್ಟ್ ಮಾಡಲಿಕ್ಕೆ ಆಗಲಿಲ್ಲ. ಇನ್ the mean time ಇವತ್ತು ಕೂಡ ನೆನಪಿದೆ, ಸೊ ಗನ್ ಶಾಟ್ ಸ್ಟಾರ್ಟ್ ಆಯ್ತು ಅಲ್ಲಿಂದ. ಸೊ ಅಪೋಸಿಟ್ ಯಾರು ನಮಗೆ ಶೂಟಿಂಗ್ ಶುರು ಮಾಡಿಬಿಟ್ರು. ಇಮಿಡಿಯೇಟಾಗಿ ಮಿಲ್ಟ್ರಿ ಕವರ್ ಮಾಡಿ ಶೂಟ್ ಮಾಡೋಕ್ಕೆ ಶುರು ಮಾಡಿದ್ರು ಅವರು. ಆಮೇಲೆ ಬೋತ್ ಸೈಡ್ ಸಮ್ಮೆ they compromise ಅವರ ಭಾಷೆಯಲ್ಲಿ, ವೇ- ಇದು ಕೆಂಬೋಡಿಯಾದಲ್ಲಿ ಅವರೆಲ್ಲ ಇಲ್ಲಿಗಲ್ ಮೈನರ್ಸ್. ಆಗ ಸುಮಾರು ಸಂಜೆ ಆರರಿಂದ ಏಳು ಗಂಟೆ ಆಗಿತ್ತು. ಜೊತೆಗೆ ನನ್ನಲ್ಲಿ ನಮ್ಮ ಜೊತೆ ಇಬ್ಬರು ಪೇಷಂಟ್ ಬೇರೆ ಇದ್ದರು, ಡಯಾಬಿಟಿಕ್ ಪೇಷಂಟ್ಸು. ಅವರಿಗೆ ಅವರು ಆ, ಇದನ್ನೆಲ್ಲ ಬೇಕಾದ ಔಷಧಿಗಳನ್ನ ತೊಗೊಂಡು ಹೋಗಿರಲಿಲ್ಲ. ರಾತ್ರಿ ಅವ್ರನ್ನ ಏರ್ ಲಿಫ್ಟ್ ಮಾಡಬೇಕಾಯ್ತು. ಆ ಪಾಪ ಮಿಲ್ಟ್ರಿ ಅವರಿಗೆ ಜಿ ಪಿ ಎಸ್ ವರ್ಕ್ ಆಗದೇ ಕಮ್ಯುನಿಕೇಷನ್ ಇರಲಿಲ್ಲ. So they use they have to run for kilometers to get the G P S connected. ಆಮೇಲೆ ಅವರು ಇಬ್ಬರನ್ನ ಏರ್ ಲಿಫ್ಟ್ ಮಾಡಿ ನಾವು ರಾತ್ರಿ ಅಲ್ಲೇ ಉಳ್ಕೊಳ್ಳುವಂಥ ಪರಿಸ್ಥಿತಿ ಬಂದಿತ್ತು. ಅದು ಒಂದು. ಇನ್ನೊಂದು ನೀವೆಲ್ಲ ಕೇಳಿರ್ಬೋದು, ಒಬ್ಬ ಟೆರರಿಸ್ಟ್ ಇದ್ದಾನೆ ಅಬು ಸಾಹೇಬ್ ಅಂತ. ಅವನು ಫಿಲಿಪೀನ್ಸಲ್ಲಿ ಅಲ್ಲಿ ಗೋಲ್ಡ್ ಇದೆ, ಯಮಶಿತಾ ಟ್ರೆಷರ್ ಅಂತ ಜಾಪನೀಸ್ ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಬಿಟ್ಟು ಹೋಗಿದೆ ಯಮಶಿತಾ ಟ್ರೆಷರ್ ಇದೆ ಅಲ್ಲಿ. ಸೊ ನಾವು ಅಲ್ಲಿಗೆ ಹೋಗ್ಬೇಕಂತ ಪರಿಸ್ಥಿತಿ ಬಂದಿತ್ತು. ನಾವು ವಿತ್ ಗನ್ ಮ್ಯಾನ್ ಅಥವಾ ಮಿಲ್ಟ್ರಿ ಅವರ ಸಪೋರ್ಟಿಂದ ನಾವು ಹೋದು. ಸೊ ನಮಗೇನು ಮಾಡೋದು, ಹೋಗೋಕ್ಕಿಂತ ಮುಂಚೆ ನಮಗೆಲ್ಲ ಬ್ಲೈಂಡ್ಸ್ ಫೋಲ್ಡ್ ಮಾಡಿಬಿಟ್ಟು ಸುಮಾರು ಒಂದು ಫೋರ್ಟೀನ್ ಅವರ್ಸು ನಾವು ಕಾರಲ್ಲಿ ಜರ್ನಿ ಮಾಡಿದ್ದೀವಿ, ನಾಲ್ಕು ಗಂಟೆ ರೋಡಲ್ಲಿ, on road with all the guns and everything. So we went there, and uh, when they unfold us and we saw the gold crates, actually real gold, tons of gold. Of course ನಾವು ತರಲಿಕ್ಕೆ ಆಗಲಿಲ್ಲ. We could manage to bring the samples because ಬಹುಶಃ ನಾವು ಬಂದಿರೋದು ವಾಪಸ್ ಬಂದಿರೋದೇ ಹೆಚ್ಚು ಅಂತ ಹೇಳ್ಬೋದು. ಸೊ ಒಂದ್ಸರಿ ಹಣ ಅವ್ರಿಗೇನೋ ಕೊಟ್ಟು ಗೋಲ್ಡ್ ತೊಗೋಬೇಕಂದ್ರೆ ಬಹುಶಃ ಗೋಲ್ಡು ಹಣ ಮತ್ತು ನಮ್ಮ ನಮ್ಮನ್ನು ಕೂಡ ತಗೊಳ್ಳೋರೇನೋ ಅಂತ ಪರಿಸ್ಥಿತಿ ಇತ್ತು. So we came back. Another example, I this is something, you know, see, when we, I'm a frequent traveler, you know, every year ನಾನು ಸುಮಾರು ಒಂದು ಎರಡರಿಂದ ಎರಡೂವರೆ ಲಕ್ಷ ಮೈಲ್ಸ್ ಟ್ರಾನ್ಸ್ಫರ್ ಮಾಡಿ ಅದು ನಾನು ಟ್ರಾವೆಲ್ ಮಾಡ್ತೀನಿ. ಒಂದು ಸರಿ ಅಮೇರಿಕಾ ಹೋಗಿ ಬಂದರೆ ಸುಮಾರು ಮೂವತ್ತೈದರಿಂದ ನಲ್ವತ್ತು ಸಾವಿರ ಮೈಲ್ಸ್ ಆಗುತ್ತೆ ನಂದು. ಸೊ ವರ್ಷಕ್ಕೊಂದು ಆರು ಸಾರಿ ಅಮೇರಿಕಾ ಹೋಗ್ತೀನಿ. ಅದ್ರ ಜೊತೆಗೆ ಯುರೋಪು, ಇಂಡಿಯಾ ಅಂತ ಹೇಳ್ಬಿಟ್ಟು ಒಂದು ಎರಡು ಎರಡೂವರೆ ಲಕ್ಷ ನಾನು ಓಡಾಡ್ತೀನಿ. ಒಮ್ಮೆ I think it's a very bad, we almost lost our life. Emirates flight ತಗೊಂಡು ಸಿಂಗಪುರದಿಂದ, that was destined to Dubai ಇರಬೇಕು, ದುಬೈ ಟು ಸ್ವಿಟ್ಜರ್ಲ್ಯಾಂಡ್ ಅನಿಸುತ್ತೆ ನನಗೆ ನೆನಪಿದ್ದಾಗೆ. So we were about take off about ten to fifteen minutes away from Singapore. We were on the sea, went up low level. So suddenly the engine got into problem. So the pilot said that, you know, I think I have no choice, ನನಗೆ ಯಾವ ರೀತಿಯಲ್ಲೂ ಫ್ಲೈಟನ್ನು ಪ್ರೊಟೆಕ್ಟ್ ಮಾಡೋಕೆ ಆಗ್ತಾ ಇಲ್ಲ ಅಂತ ಹೇಳ್ದ ಅವನು. So please make sure you have to eject ಅಂತ ಹೇಳ್ಬಿಟ್ಟು, I will bring down to sea level, then you have to eject ಅಂತ ಹೇಳ್ಬಿಟ್ಟು. So we are all prepared for that.
Yeah, but uh, we all prayed as usual. I think we thought we are lost life, ನಮ್ಮ ಲೈಫ್ ಆಯಿತು, that is the end ಅಂತ ಹೇಳ್ಬಿಟ್ಟು. Luckily, I don't know what luck worked that time. So we were about to touch the sea, he took off. Yeah, that was one of the uh, memorable uh, minute. Uh, you know, thank God we survived. Yeah. And likewise, we have many experiences when you are in this business of uh, mining ಇರ್ಬೋದು ಅಥವಾ frequent travel ಇರ್ಬೋದು, many business. Like example, okay, one more example, Norway. ನಾರ್ವೇಲಿ it's a it's a small country like Singapore, you know. Uh, so December twenty-fifth uh, in Norway, it's a full Sunday. ಅಂದರೆ ಇಪ್ಪತ್ನಾಲ್ಕು ಗಂಟೆನೂ ಸೂರ್ಯ ಇರ್ತಾನೆ. ನೀವು ಇತಿಹಾಸದಲ್ಲಿ ನೋಡಿರ್ಬೋದು, ಲೈಕ್ ವಿಶೇಷ ನಾರ್ವೆ. ನಾವು we had a helicopter views that day. Midnight we took a helicopter, one of my friend helicopter, and we saw all the white houses, like you know glass house type. So I asked uh, my friend that, you know, what is that? So they grow the tomatoes, you know, because it's so cold in December, minus thirty, minus forty degrees centigrade, such cold temperature. They grow tomato under uh, hot heat, heat ಕೊಡ್ತಾರೆ. ಅಂದರೆ ಟ್ಯೂಬ್ ಲೈಟ್ಸ್ ಹಾಕ್ಬಿಟ್ಟು ಗ್ಲಾಸ್ ಹೌಸ್ ಮಾಡಿಬಿಟ್ಟು ಅದ್ರಲ್ಲಿ ಟೊಮೆಟೊ ಬೆಳಿತಾರೆ. ಒಂದು ಕೆ ಜಿ ಟೊಮೆಟೊಗೆ ಎಂಬತ್ತು ಡಾಲರ್ಸ್ ಇರ್ಬೋದು, euro, that time I am talking, ಎಂಬತ್ತು ಡಾಲರ್ ಯೂರೋ. ನಮ್ಮಲ್ಲಿ ಬಹುಶಃ ಟೊಮೆಟೊ ನಿಮಗೆ ಇಪ್ಪತ್ತು ರೂಪಾಯಿ ಸಿಗ್ಬೋದು, ಮೂವತ್ತು ರೂಪಾಯಿ ಸಿಗ್ಬೋದು. But what I am trying to say, the prideness they have on their own country product, no matter how much, but they don't import tomatoes from other countries because to provide opportunity for their own agriculturist. So likewise, uh, I think I could share many examples uh, internationally for the past uh, thirty years. But typically, what I could see the difference is mainly, um, you know, Indians basically we have a great history. You know, ಇತಿಹಾಸ ಭಾಳ ಚೆನ್ನಾಗಿದೆ ನಮ್ಮದು. ಇದು ಇವತ್ತು ನಿನ್ನೆ ಇತಿಹಾಸಗಳೆಲ್ಲ ಹತ್ತು ಐದರಿಂದ ಹತ್ತು ಸಾವಿರ ವರ್ಷಗಳು ನಮಗೆ ಗೊತ್ತಿರೋಅಷ್ಟು. Maybe longer history is there, and we have a strong value systems and a great ಸಂಸ್ಕಾರಗಳು ನಮ್ಮಲ್ಲಿದೆ. ಅನ್ಫಾರ್ಚುನೇಟ್ಲಿ ಅದರ ತಿಳುವಳಿಕೆಗಳು ಕಡಿಮೆ ಆಗ್ತಾ ಇದೆ ನಮಗೆ. ಬಹುಶಃ ಆ ಇತಿಹಾಸ ನಾವು ತಿಳ್ಕೊಳ್ಳೋಕೆ ಹೋದಾಗ ಬಹುಶಃ ಮುಂದೆ ಬರಲಿಕ್ಕೆ ನಮ್ಗೆ ಅನುಕೂಲ ಆಗುತ್ತಂತ ನನ್ನ ಒಂದು ಅಭಿಪ್ರಾಯ ಹೇಳಬಲ್ಲೆ.